Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತಿನ್ ತಿಂಡಿ ಈಗ ತಾನೇ ಆಯಿತು. ಚಿತ್ರಾನ್ನ ಮಾಡ್ಕೊಂಡಿದ್ದೆ. ತಿಂಡಿ ತಿಂಡಿ ತಿಂದ್ಕೊಂಡು ಬ್ಲಾಗ್ ಮಾಡ್ತಾಯಿದ್ದೀನಿ. ನಾನು ವೀಡಿಯೋ ಮಾಡೋವಾಗ ವೀಡಿಯೋ ಮಾಡೋಕ್ಕೆ ಕೂತ್ ಸ್ಟಾರ್ಟ್ ಮಾಡಾಗಲೇ ಇವಳು ಏನಾದರೂ ಒಂದು ಗಲಾಟೆ ಮಾಡ್ತಾನೆ ಇರ್ತಾಳೆ. ನಂದು ಸೆಲ್ಫಿ ಸ್ಟಿಕ್ಕು ಚಿಕ್ಕದು, ಅದನ್ನ ಚೇರ್ ಮೇಲೆ ಮಡ್ ಮಡ್ ಮಡಗಿದ್ದೀನಿ. ಆ ಚೇರ್ನೇ ಬಂದು ಸುಮ್ಮನೆ ತಳ್ತಾಳೆ. ಅದು ಟಚ್ ಆಗಾಗ ಏನಾಗುತ್ತೆ, ಅದು ಅಲ್ಲಾಡಿ ಬಿದ್ದುಬಿಡ್ತೆ ಮೊಬೈಲು. ಒಂಚೂರು ಹೇಳಿದ ಮಾತು ಕೇಳೋದೇ ಇಲ್ಲ. ಇನ್ನೊಂದು ಫ್ರೆಂಡ್ಸ್, ಇವತ್ತು ಗುರುವಾರ ಅಲ್ವಾ, ನಾಳೆ ಶುಕ್ರವಾರ. ಇವತ್ತೇ ನಾನು ಸ್ನಾನ ಮಾಡಿಕೊಂಡು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ದೇವ್ರ ಅರಿಶಿನ ಕುಂಕುಮ ಎಲ್ಲ ತೆಗೆದು ಇವತ್ತೇ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಡ್ತೀನಿ. ಯಾಕಂದರೆ ನಾಳೆ ಶುಕ್ರವಾರ, ಶುಕ್ರವಾರ ದಿನ ಅರಿಶಿನ ಕುಂಕುಮ ಎಲ್ಲ ತೆಗಿಬಾರ್ದು ಅಂತ ಹೇಳ್ತಾರೆ. ಅದ್ರ ಪ್ರಕಾರನೇ ನಾನು ಹಾಗೇನೆ ಮಾಡ್ತಾ ಬರ್ತೀನಿ. ವಾರ ನಾಳೆ ಅನ್ನಾಗ ಇವತ್ತೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ಕೆಲವರು ಏನು ಹೇಳ್ತಾರೆ ಗೊತ್ತಾ, ಅದೆಂಗೆ ನೀವು ಇವತ್ತು ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾಳೆ ಪೂಜೆ ಮಾಡ್ತೀರಾ, ಅದು ಅವತ್ತೇ ಕ್ಲೀನ್ ಮಾಡಿಬಿಟ್ಟು ಅವತ್ತೇ ಪೂಜೆ ಮಾಡಿದ್ರೆ ಅದೊಂಥರ ಏನು ತೃಪ್ತಿ ಮನಸ್ಸಿಗೆ ಒಪ್ಪುತ್ತೆ ಅಂತ. ದೇವರಿಗೆ ಮುಖ್ಯವಾಗಿ ಬೇಕಿರೋದು ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ನಮ್ಮ ಮನಸ್ಸು ಶುದ್ಧವಾಗಿದ್ದರೆ ಏನು ಏನು ಬೇಕಾದ್ರೆ ಆಗುತ್ತೆ ಅಲ್ವಾ. ನಮ್ಮ ಮನಸ್ಸು ಮೊದಲನಾಗಿ ಶುದ್ಧವಾಗಿರಬೇಕು. ಆಮೇಲೆ ಮನೆಯೂ ಅಷ್ಟೇ ಕ್ಲೀನಾಗಿರಬೇಕು. ಇಲ್ಲಿ ಜಾಸ್ತಿ ಜನ ಏನಂದ್ರೆ ಮಡಿ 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 ಅಂತ ಮಡಿಯಿಂದನೇ ಆಡ್ತಾರೆ. ನಾನು ಅದನ್ನೆಲ್ಲ ಒಪ್ಪಲ್ಲ. ಕ್ಲೀನ್ ಇರಬೇಕು, ನನಗೆ ಕ್ಲೀನ್ ಇರಬೇಕು. ಈ ಕೆಲಸನೆಲ್ಲ ಒಂದು ದಿನಕ್ಕಿಂತ ಮುಂಚೆ ಮಾಡ್ಕೊಳ್ತೀನಿ. ಯಾಕಂದರೆ ನಾವು ವಾರದ ದಿನ ಪೂಜೆ ಮಾಡಬೇಕಂದ್ರೆ ಬೇಗನೆ ಬೆಳಿಗ್ಗೆನೆ ಬೇಗನೆ ಮಾಡಿದ್ರೇ ಒಳ್ಳೇದಲ್ವ. ಬ್ರಾಹ್ಮಿ ಮುಹೂರ್ತ ಟೈಮು ಮಾಡಿದ್ರೇ ಒಳ್ಳೆಯದು. ಅದು ಈಗ ಎಲ್ಲರೂ ಹೇಳ್ತಾರೆ, ಈಗ ಬೆಳಗಿನ ಬೆಳಿಗ್ಗೆ ಹೊತ್ತಲ್ಲಿ ನಾಲ್ಕು ಗಂಟೆಗೆ ಎದ್ದು ಪೂಜೆ ಮಾಡಿದ್ರೆ ಬ್ರಾಹ್ಮಿ ಮುಹೂರ್ತದ ಮೊದಲನೇ ಪೂಜೆ ಆಗಿರುತ್ತಂತೆ. ಅದೇ ಐದು ಗಂಟೆಗೆ ಮಾಡಿದ್ರೆ ಬ್ರಾಹ್ಮಿ ಮುಹೂರ್ತದ ಕಾಲು ಭಾಗ ಆಗಿರುತ್ತೆ. ಆರು ಗಂಟೆ ಆದರೆ ಅರ್ಧ ಭಾಗ. ಈಗ ಎಂಟು ಗಂಟೆ ಅಂದರೆ ಫುಲ್ಲು ಆಗಿರುತ್ತೆ, ಅದು ಬ್ರಾಹ್ಮಿ ಮುಹೂರ್ತ ಎಲ್ಲ ಮುಗ್ದೋಗಿರುತ್ತೆ ಅಲ್ವಾ. ಅದು ದೇವರಿಗೆ ಏನು ಅರ್ಧ ಪೂಜೆ ಮಾಡಿದಷ್ಟು ಆಗುತ್ತೆ ಅಂತೆ. ಅದಕ್ಕೆ ನಂದೆಲ್ಲ ಇದೆಲ್ಲ ರೆಡಿಯಾಗಕ್ಕೆ ಎಂಟು ಗಂಟೆ ಆಗಿರುತ್ತೆ. ಆದರೆ ಕೆಲವರೆಲ್ಲ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಪೂಜೆ ಮಾಡ್ತಾರೆ. ಅದು ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಈಗ ದೇವಸ್ಥಾನಗಳಲ್ಲಿಯೂ ಅಷ್ಟೇ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದ ಟೈಮಲ್ಲಿ ಎದ್ದು ದೇವ್ರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೆ. ಆ ಟೈಮಲ್ಲಿ ನಾವು ಮನೇಲಿ ಮಾಡಿದ್ರೆ ನಮ್ಮ ಕಷ್ಟಗಳು ಏನಿರುತ್ತೆ ಅದೆಲ್ಲ ದೂರ ಆಗುತ್ತೆ, ನಮ್ಮ ಆಸೆಗಳು ಏನಿರುತ್ತೆ ಅದೆಲ್ಲ ಈಡೇರುತ್ತೆ ಅಲ್ವಾ. ಅದರಿಂದಾಗಿ ನಾವು ಬೆಳಿಗ್ಗೆ ಎದ್ದು ಅದೆಲ್ಲ ಮಾಡಿ ಮಾಡೋಕ್ಕಾಗಲ್ಲ, ಟೈಮ್ ಆಗಿಬಿಟ್ಟಿರುತ್ತೆ. ಆವಾಗ ರಾವು ಕಾಲ ಆ ಕಾಲ ಈ ಕಾಲ ಅಂತ ಬಂದ್ಬಿಡುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಒಳ್ಳೆಯದು. ನಿಮಗೆಲ್ಲ ಅದನ್ನೇ ಹೇಳ್ತೀನಿ. ಕೆಲವರೆಲ್ಲ ಮಠ ಮಠ ಮಧ್ಯಾಹ್ನ ಆಗ್ಬಿಡ್ತದೆ ಪೂಜೆ ಮಾಡೋದು. ಆ ಟೈಮಿಗೆಲ್ಲ ಮಾಡಲೇಬಾರ್ದು, ಮಾಡೋಕ್ಕೂ ಹೋಗ್ಬಾರ್ದು ಅಲ್ವಾ. ಆವಾಗ ಸೂರ್ಯ ಮೇಲೆ ಬಂದ್ಬಿಟ್ಟಿರ್ತಾನೆ, ಆ ಟೈಮಲ್ಲೆಲ್ಲ ಏನು ಪೂಜೆ ಮಾಡೋದು? ದೇವಸ್ಥಾನಗಳಲ್ಲೆಲ್ಲ ಮಾಡ್ತಾರಲ್ಲ ಅಂತ ಹೇಳ್ತಾರೆ. ದೇವಸ್ಥಾನದಲ್ಲಿ ದೇವರು ಅಲ್ಲೇ ಪ್ರತಿಷ್ಠಾಪನೆ ಆಗಿರ್ತದೆ ದೇವರು, ಅದಕ್ಕೆ ದೇವಸ್ಥಾನದಲ್ಲಿ ಮಾಡ್ತಾರೆ. ಆದರೆ ಮನೆಗಳಲ್ಲಿ ಮಾಡ್ಬೇಕಾದ್ರೆ ಹೊತ್ತಿನಂತೆ ಬೇಗನೆ ಮಾಡಬೇಕು. ಇಲ್ಲಾಂದ್ರೆ ಸಾಯಂಕಾಲ ಸಾಯಂಕಾಲ ಟೈಮು ಅಷ್ಟೇ, ಆರು ಗಂಟೆ ಆರು ಗಂಟೆಯಿಂದ ಹಾಂ ಏಳು ಗಂಟೆ ಅಷ್ಟರಲ್ಲಿ ಆ ಮಧ್ಯದಲ್ಲಿ ಮಾಡ್ಬೋದು. ಅದು ಬ್ರಾಹ್ಮಿ ಮುಹೂರ್ತ ಅಂತಲೇ ಹೇಳ್ತಾರೆ ಸಾಯಂಕಾಲ ಹೊತ್ತು. ಆಗ ಬೆಳಿಗ್ಗೆ ಹೊತ್ತು ಮಾಡೋದು ತುಂಬಾ ಒಳ್ಳೆಯದು ಅಲ್ವಾ. ಹಂಗಾಗಿ ನನಗೆ ಹಂಗೆ ಹೇಳಿದ್ರು ಕೆಲವು ಜನ, ಅದಕ್ಕೆ ಇವತ್ತು ನೀನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ನಾಳೆ ಮಾಡ್ತೀಯ ಪೂಜೆನ, ಅದು ಹೆಂಗೆ ಆಗುತ್ತೆ, ಅದು ಹೆಂಗೆ ಒಪ್ಪುತ್ತೆ, ನಾವೆಲ್ಲ ಹಂಗೆ ಮಾಡಲ್ಲಕ್ಕಪ್ಪ, ನಾವೇನಿದ್ರು ನಾಳೆಗಿರೋದು ನಾಳೆನೇ ನಾವೆಲ್ಲ ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಎಲ್ಲ ಮಾಡ್ಕೊಂಡು ಮಾಡೋ ಗಂಟ ಅದು ಮಧ್ಯಾಹ್ನ ಆಗ್ಬಿಟ್ಟಿರುತ್ತೆ. ಆಗ ಪೂಜೆ ಮಾಡಿ ಏನು ಫಲ ಅಲ್ವಾ? ಪೂಜೆ ಮಾಡಿ ಏನು ಫಲ? ನಾವು ದೇವ್ರಿಗೆ ಬೆ ದೇವ್ರನ್ನ ಪೂಜೆ ಮಾಡೋದೇ ನಮ್ಗೆ ಒಳ್ಳೇದಾಗಲಿ, ನಮ್ಮ ಮನೇಲಿರೋರಿಗೆಲ್ಲ ಒಳ್ಳೇದಾಗಲಿ, ನಮ್ಮ ಅಕ್ಕ ಮರಿ, ನಮ್ಮ ಹಿರಿಯರು, ನಮ್ಮ ಎಲ್ಲರೂ ಒಳ್ಳೆ ಒಳ್ಳೇದಾಗಲಿ, ನಮಗೆಲ್ಲ ಒಳ್ಳೇದಾಗಲಿ ಅಂತ ತಾನೇ ನಾವು ಬೆಳಿಗ್ಗೆ ಹೊತ್ತು ಎದ್ದು ಪೂಜೆ ಮಾಡೋದು. ಇವರು ಮಠ ಮಠ ಮಧ್ಯಾಹ್ನ ಮಾಡಿದ್ರೆ ಏನು ಸಿಗುತ್ತೆ ಅಲ್ವಾ? ಹಾಗಾಗಿ ಹೇಳ್ತಾಯಿದ್ರು. ಅದನ್ನ ನಿಮಗೆ ಶೇರ್ ಮಾ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾಗಿತ್ತು, ಹಾಗಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಊರಿಗೆ ಹೋಗ್ಬೇಕಾಗಿತ್ತು, ಯಾಕೋ ಹೋಗ್ಲಿಕ್ಕೆ ಆಯ್ತಾಯಿಲ್ಲ. ಅದೇ ಇದೇ ಕೆಲಸಗಳು ಮನೇಲಿ ಇರ್ತದಲ್ಲ. ಓ ಊರಿಗೆ ಹೋಗ್ಬೇಕಂದ್ರೆ ಹತ್ತು ಹತ್ತು ಕಿಲೋಮೀಟ್ರು ಅದೇ ಇಲ್ಲಿಂದ ನಮ್ಮ ಈ ನಮ್ಮ ಮನೆಯಿಂದ ನಾವಿರೋ ಜಾಗದಿಂದ ನಮ್ಮ ಊರಿಗೆ ಹತ್ತು ಕಿಲೋಮೀಟ್ರ್ ದೂರ ಇದೆ.
ಅಲ್ಲಿಗೆ ಹೋಗ್ಬೇಕಾದ್ರೆ ನಮ್ಮ ಮನೆಯವರು ಈಗ ಕೆಲ್ಸಕ್ಕೆ ಹೋಗಿ ಹೋಗ್ಬಿಟ್ಟಿದ್ದಾರೆ. ನಾ ಏನಿದ್ರು ಆಟೋದಲ್ಲಿ ಹೋಗ್ಬೇಕು. ಬಸ್ಸು ಸಿಗುತ್ತೆ, ಅದೇ ಟೈಮ್ ಕ ಅದು ಟೈಮ್ ಲೆಕ್ಕದಲ್ಲಿ ಈಗ ಒಂದು ಗಂಟೆ, ಒಂದೂವರೆ ಅವರ್ ಒಂದೂವರೆ ಅವರು ಎರಡು ಗಂಟೆಗೆ ಈ ಥರ ಬಸ್ಗಳು ಬಿಡುತ್ತೆ. ಬಸ್ಸು ಅಪರೂಪ, ಒಂದು ನಾಲ್ಕೈದು ಬ ಮೂರು ನಾಲ್ಕು ಬಸ್ ಇರ್ಬೋದು ಅಷ್ಟೇ. ಆದರೆ ಆಟೋಗಳು ಮಾತ್ರ ಸಖತ್ತಾಗಿದೆ. ಟೈಮ್ ಟೈಮ್ಗೂ ಆಟೋ ಇದೆ. ಆಟೋ ಹತ್ಕೊಂಡು ಹೋಗಬೇಕು. ಹೋಗಿದ್ದು ಬರೋ ಗಂಟ ಟೈಮ್ ಆಗಿಬಿಡುತ್ತೆ. ಇಲ್ಲೂ ಬೇರೆ ಕೆಲಸ ಇದೆ. ಸದ್ಯಕ್ಕೆ ನೆನ್ನೆ ನೀರು ಬಿಟ್ಟಿದ್ದು. ಇನ್ನೊಂದು ಫ್ರೆಂಡ್ಸ್, ನಮಗೆ ಇಲ್ಲಿ ನೀರಿಂದು ತುಂಬ ಪ್ರಾಬ್ಲಮ್. ನೀರುದು ನೀರುದು ತುಂಬ ಪ್ರಾಬ್ಲಮ್ ಆಯಿತಾ. ಇವತ್ತು ಬಿಟ್ರೆ ನೀರು, ಇವತ್ತು ಅಂದರೆ ಇವತ್ತು ಬೆಳಿ ಬೆಳಿಗ್ಗೆ ಬಿಟ್ಟರೆ ಸಂಜೆ ಗಂಟ ಅದು ಇರಲ್ಲ, ಮಧ್ಯಾಹ್ನಕ್ಕೆ ಸ್ಟಾಪ್ ಮಾಡಿಬಿಡ್ತಾರೆ. ಬ್ಯಾಡಪ್ಪ ಮಗಳೇ, ನಿಂಗೆ ಹಣ್ಣು ಕೊಡ್ತೀನಿ ಬಾ. ಹಾಂ, ಹಣ್ಣು ಕೊಡ್ತೀನಿ, ದಾಳಿಂಬೆ ಹಣ್ಣು ಬಿಡಿಸ್ಕೊಡ್ತೀನಿ. ಹೋಗು, ಒಂದು ಚಿಕ್ಕ ತಟ್ಟೆ ತಕಬ. ಹಣ್ಣು ಕೊಟ್ಟಾದ್ರೆ ಅವಳನ್ನ ಕೂರ್ಸೋಣ ಸುಮ್ಮನೆ. ಏನೋ ಹೇಳ್ತಾ ಇದ್ದೆ. ಹಾಂ, ನೀರಿಂದು ನೀರಿನ ಪ್ರಾಬ್ಲಮ್ಮು, ಸ್ವಲ್ಪ ನೀರಿನ ಪ್ರಾಬ್ಲಮ್ ಪ್ರಾಬ್ಲಮೇ. ಬಿಟ್ಟರೆ ಒಂದೊಂದು ಸಲ ಬಿಟ್ಟರೆ ಬಿಡ್ತಾನೆ ಇರ್ತಾರೆ, ಒಂದು ವಾರ ಗಂಟ ಹರಿಸ್ತಾನೆ ಇರ್ತಾರೆ. ಬಿಡ್ಲಿಲ್ಲ ಅಂದರೆ ನಿಲ್ಲಿಸ್ಬಿಟ್ರೆ ಮಾತ್ರ ಒಂದು ವಾರ ಅಲ್ಲ ಹದಿನೈದು ದಿನ ಆದರೂ ನೀರೇ ಬರಲ್ಲ. ಈಗ ನೆನ್ನೆ ಬೆಳಿಗ್ಗೆ ಬಿಟ್ಟಿದ್ರು, ನೆನ್ನೆ ಬೆಳಿಗ್ಗೆ ಬಿಟ್ಟಿದ್ರು. ಮತ್ ಬೆಳಿಗ್ಗೆ ಫ್ರೆಂಡ್ಸ್ ನಿನ್ನೆ ಬೆಳಿಗ್ಗೆ ಬಿಟ್ಟಿದ್ರು. ನೆನ್ನೆ ಬೆಳಿಗ್ಗೆ ಬಿಟ್ಟು ಒಂದು ನಾಲ್ಕು ಗಂಟೆ ಅಷ್ಟರಲ್ಲೆಲ್ಲ ನಿಲ್ಲಿಸಿ ಬಿಟ್ರು. ಮೋಟ್ರ್ ಹಾಕಿ ಇಟ್ಕೋಬೇಕು. ನಾನು ಅಷ್ಟು ದೂರ ಇದೆ, ನಾನು ತೋರಿಸ್ತೀನಿ ಒಂದು ಸಲ. ಅಲ್ಲಿಂದ ನಾವು ಮೋಟ್ರ್ ಹಾಕಿ ನಾವು ಇಲ್ಲಿ ಇಟ್ಕೋಬೇಕು. ಮಿನಿಮಮ್ ಒಂದು ನಲ್ವತ್ತು ಮೀಟ್ರು ಪೈಪು ಅಲ್ಲಿಂದ ಇಲ್ಲಿವರೆಗೆ ಆಗುತ್ತೆ ನಮಗೆ. ಮೋಟ್ರ್ ಹಾಕಿ ಇಟ್ಕೋಬೇಕು. ನಮಗೆ ಒಂದು ಚಿಕ್ಕದಾಗಿ ಒಂದು ತೊಟ್ಟಿ ಇದೆ, ಮೇಲ್ಗಡೆ ಒಂದು ಟ್ಯಾಂಕ್ ಮಾಡಿ ಕೊಟ್ಟಿದ್ದಾರೆ. ಅದಷ್ಟು ಭರ್ತಿ ಮಾಡ್ಬೇಕು ನಮಗೆ. ಅದು ಈಗ ಮೂರು ಮೂರು ದಿನ ನಾಲ್ಕು ದಿನ ಎಲ್ಲ ನೀರು ಬಿಡಲಿಲ್ಲ ಅಂದರೆ ಅದೆಲ್ಲ ಖಾಲಿ ಆಗಿಬಿಡುತ್ತೆ, ನಮಗೆ ಸಾಕೇ ಆಗಲ್ಲ. ನಾವು ಮುಂಚೆ ಡ್ರಮ್ಗೆಲ್ಲ ತುಂಬಿಸಿ ಮಡಗಿದ, ಈಗ ಡ್ರಮ್ಮುಗೆಲ್ಲ ನಾವು ಏನು ಸೌದೆ ಒಲೆ ಹಾಕಿ ನೀರು ಕಾಯಿಸ್ಕೊಳ್ಳೋದು, ಅಂಡೆ ಒಲೆ ಅಂತಾರಲ್ಲ, ಅಂಡೆ ಒಲೆ ಇದೆ. ಅದಕ್ಕೆ ನಾವು ಮೊಟ್ಟೆಗಳು ಮೊಟ್ಟೆ ಇಲ್ಲಿ ಮಾರ್ತಾರೆ, ಮಾರ್ಕೊಂಡು ಬರ್ತಾರೆ. ಮೊಟ್ಟೆ ಎಲ್ಲ ತೆಗೆದು ನಾವು ಅದಕ್ಕೆ ತುಂಬಿ ಇಟ್ಕೊಬಿಟ್ಟಿದ್ವಿ ಡ್ರಮ್ಗೆ. ಎರಡು ಡ್ರಮ್ ಇದೆ, ಎರಡು ಡ್ರಮ್ಮು ಖಾಲಿ ಇಲ್ಲ, ಮೊಟ್ಟೆಗಳು ತುಂಬಿಸ್ಕೊಬಿಟ್ಟಿದ್ವಿ. ದಿನ ಡೈಲಿ ನೀರು ಬಂದರೆ ನಮಗೆ ಅನುಕೂಲ ಆಗುತ್ತೆ.
ಈಗ ನೋಡಿ, ನೆನ್ನೆ ಬಿಟ್ಟಿದ್ದು ನೆನ್ನೆ ಬಿಟ್ಟಿದ್ರು ನೆನ್ನೆ ಬಿಟ್ಟಿದ್ದಕ್ಕೆ ಒಳ್ಳೇದೇ ಆಯಿತು. ನಾನು ನೀರು ಆನ್ ಮಾಡಿಕೊಂಡು ಎಲ್ಲದಕ್ಕೂ ತುಂಬಿಸ್ಕೊಂಡು ಏನೇನು ಕ್ಲೀನಿಂಗ್ ಮಾಡಬೇಕು ಅದೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆನೆಲ್ಲ ನೀಟಾಗಿ ಎಲ್ಲನೂ ತೊಳೆದು ಮಡಗಿ, ಬಟ್ಟೆ ಎಲ್ಲ ಒಂದು ಎರಡು ಬಕೆಟ್ ಬಟ್ಟೆ ಇತ್ತು, ಬಟ್ಟೆನೂ ಒಗ್ದಾಕ್ಬಿಟ್ಟೆ. ವಾಷಿಂಗ್ ಮಿಷಿನ್ಗೆ ಹಾಕಿದೆ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಹಾಗಾಗಿ ವಾಶ್ ಆಯಿತು. ಇವತ್ತು ಮನೆ ಒರ್ಸೋಕ್ಕೂ ಸಹ ಸಪ್ರೇಟಾಗಿ ಎಲ್ಲ ನೀರು ಹಿಡಿದು ಮಡ್ಕೊಂಡಿದ್ದೀನಿ, ಅದೇನು ಪ್ರಾಬ್ಲಮ್ ಇಲ್ಲ. ಈಗ ನೋಡೋಣ, ನಾವು ಬೆಳಿಗ್ಗೆಯಿಂದ ನೀರೇ ಬಿಟ್ಟಿಲ್ಲ. ಹಿಂಗೆಲ್ಲ ಆದರೆ ಎಷ್ಟು ಪ್ರಾಬ್ಲಮ್ ಆಗುತ್ತಲ್ವ. ನಮ್ಮ ಹಳ್ಳಿ ಕಡೆ ಎಲ್ಲ ಆದರೆ ಫ್ರೆಂಡ್ಸ್ ಎನಿ ಟೈಮ್ ನೀರು ಬರ್ತಾ ಇರುತ್ತೆ. ಮೂರು ಟೈಮು ನೀರು ಬಿಡ್ತಾರೆ, ಬೆಳಿಗ್ಗೆ ಬಿಡ್ತಾರೆ, ಮಧ್ಯಾಹ್ನ ಬಿಡ್ತಾರೆ, ಸಾಯಂಕಾಲನೂ ಬಿಡ್ತಾರೆ. ನೀರಿಗೇನು ಪ್ರಾಬ್ಲಮ್ ಇಲ್ಲ. ಇಲ್ಲಿನೇ ಸ್ವಲ್ಪ ಪ್ರಾಬ್ಲಮ್ ಸಿಟಿಯಲ್ಲಿ. ಸಿಟಿಯಲ್ಲಿ ಅಂದರೆ ಕೆಲವ್ರ ಮನೆಗಳಲ್ಲೆಲ್ಲ ಸಂಪು ಇರುತ್ತೆ, ಆದರೆ ಈ ಥರ ಬಾಡಿಗೆ ಮನೆಗಳಲ್ಲೆಲ್ಲ ಸಂಪುಗಳು ಇರಲ್ಲ. ನಾವು ಆವಾಗವಾಗ ಹಿಡ್ಕೋಬೇಕು, ಆವಾಗವಾಗ ಬಳಸ್ಬೇಕಷ್ಟೆ. ಈಗ ಎರಡು ಮೂರು ದಿನ ಹಿಂಗೆ ಬಿಟ್ಟು ಬಿಡಲಿಲ್ಲ ಅಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ನಮಗಂತೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಒಂದೊಂದು ಸಲ ಹದಿನೈದು ದಿನ, ಹತ್ತು ದಿನ, ಇಪ್ಪತ್ತು ದಿನ ಈ ಥರ ಆಗ್ಬಿಡುತ್ತೆ ನಮಗೆ. ಅವಾಗ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾಗುತ್ತಾ? ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ತೊಂಬೆನೆಲ್ಲಿ ಅಂತ ಇದೆ, ಅಲ್ಲಿಂದ ನಮ್ಮ ಮನೆಯವರು ಇದು ಫಿಲ್ಟರ್ ನೀರು ತರ್ತಾರಲ್ಲ ಕ್ಯಾನು, ದೊಡ್ಡ ಕ್ಯಾನು, ಆ ಕ್ಯಾನಲ್ಲಿ ತಗೊಬಂದು ತಗೊಬಂದು ಏನು ಆ ಕ್ಯಾನಲ್ಲಿ ತಗೊಂಡು ತಗೊಂಡು ಒಯ್ತಾರೆ. ಎಷ್ಟು ಅಂತ ತರೋಕ್ಕಾಗುತ್ತೆ ಅಂದರೆ ಅದು ನಡ್ಕೊಂಡೋಗಿ ತರೋಕ್ಕೂ ಆಗಲ್ಲ, ಬೈಕ್ ತಗೊಂಡೋಗ್ಬೇಕು. ಬೈಕ್ ತಗೊಂಡೋಗಿ ತಗೊಂಡು ತಗೊಂಡು ಒಯ್ತಾರೆ. ಎಷ್ಟು ಸಲ ಒಂದು ಒಂದು ನಾಲ್ಕೈದು ಬಕೆಟು ತುಂಬಿಸ್ಬೇಕಂದ್ರೆ ಒಂದು ನಾಲ್ಕೈದು ಸಲ ಆದರೂ ಹೋಗಿದ್ದು ಬರಬೇಕು. ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಆದರೆ ಕೆಲವು ಮನೇಲಿ ಅಂದರೆ ಈಗೀಗಾಗಿ ಕಟ್ಸಿರ್ತಾರಲ್ಲ ಕೆಲವ್ರ ಮನೆಗಳು, ಅವರೆಲ್ಲ ಸಂಪುಗಳು ಮಾಡ್ಕೊಂಡಿದ್ದಾರೆ. ನಮಗೆ ಬ್ರಾ ಬಾಡಿಗೆ ಮನೆಯವರಿಗೆ ಸ್ವಲ್ಪ ಕಷ್ಟ ನೀರಿಂದು, ನೀರದ್ದೇ ಒಂದು ಪ್ರಾಬ್ಲಮ್, ಇನ್ನು ಬೇರೆ ಯಾವುದು ಪ್ರಾಬ್ಲಮ್ ಇಲ್ಲ. ಒಂದು ನಾಲ್ಕು ನಾಲ್ಕು ಮೂರು ಮೂರು ಅಂಗಡಿಗಳ ಮನೆಗಳಿಗೆಲ್ಲ ಅಂಗಡಿಗಳಿದೆ, ಏನಾದ್ರು ಬೇಕಾದ್ರೆ ತಕ್ಷಣ ತರ್ಬೋದು. ಸಿಟಿ ಪಕ್ಕದಲ್ಲೇ ಇದೆ. ಒಂದು ಕಾಲು ಗಂಟೆ ವಾಕ್ ಅಷ್ಟೆ, ಒಂದು ಕಾಲು ಗಂಟೆ ವಾಕ್ ಮಾಡಿದ್ರೆ ಮಾರ್ಕೆಟಿಗೆ ಸಿಗುತ್ತೆ. ಏನು ಬೇಕು, ಏನೇನು ನಮ್ಗೆ ಸಾಮಾನು ಏನು ಬೇಕು, ತರ್ಕ ತರಕಾರಿ ಇಲ್ಲೇ ಮಾರ್ಕೊ ಬರ್ತಾರೆ. ಈಗ ಜಸ್ಟ್ ಒಂದು ಪಾಸ್ ಆಯ್ತು ಈಗ.
ಬೆಳಿಗ್ಗೆಲ್ಲ ಬರ್ತಾ ಇರ್ತಾರೆ ಸೊಪ್ಪು ಮಾರೋರು, ಹೂವು ಮಾರೋರು, ತರಕಾರಿ ಮಾರೋರೆಲ್ಲ ಬರ್ತಾ ಇರ್ತಾರೆ. ಅದೇನೋ ಒಂದು ಪ್ರಾಬ್ಲಮ್ ಇಲ್ಲ ಇಲ್ಲಿ, ಎಲ್ಲ ಬಂದು ಹೋಯ್ತಾರೆ. ನಮಗೇನಾದರೂ ಅರ್ಜೆಂಟಾಗಿ ಬೇಕು ಅಂದರೆ ಪಕ್ಕದಲ್ಲೇ ಅಂಗಡಿಗಳಿದೆ, ತಗೊಬರ್ಬೋದು. ಇಂಥದಕ್ಕೆಲ್ಲ ಪ್ರಾಬ್ಲಮ್ ಇಲ್ಲ ಇಲ್ಲಿ. ಒಂದೇ ಒಂದು ನೀರಿಗೆ ಪ್ರಾಬ್ಲಮ್. ಹಾಗಾಗಿ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಅಡುಗೆ ಮಾಡಬೇಕಂದ್ರೆ ಅನ್ನ ಈಗ ಮಾಡಿದ್ದೀನಿ ನಾನು. ಅನ್ನ ಅನ್ನ ಮಾಡಿನೇ ಚಿತ್ರಾನ್ನ ಮಾಡ್ಕೊಂಡಿದ್ದು. ಅನ್ನ ಇದೆ ಸ್ವಲ್ಪ, ನಮಗಿಬ್ಬರಿಗೆ ಸಾಕು. ಸಾರು ಏನಾದರೂ ಮಾಡಬೇಕು, ಸಾರು ಏನಾದರೂ ಮಾಡಬೇಕು, ಬೇಳೆ ಸಾರು ಏನಾದ್ರು ಮಾಡೋಣ ಅಂತ ಇದ್ದೀನಿ. ನೋಡೋಣ. ನಮ್ಮ ಮನೆಯವರು ಈ ಕುಂಬಳಕಾಯಿ, ಸೋರೆಕಾಯಿ, ಬದನೆಕಾಯಿ, ಆಲೂಗಡ್ಡೆ ಇದೆಲ್ಲ ತಿನ್ನೋದೇ ಇಲ್ಲ. ನನಗೆಲ್ಲ ಇಷ್ಟ, ನಾನು ಅದನ್ನ ಫ್ರೈ ಮಾಡ್ಕೊಂಡು ತಿಂತಾ ಇರ್ತೀನಿ. ತರಕಾರಿಗಳಂದರೆ ನನಗೆ ತುಂಬ ಇಷ್ಟ. ಯಾವ ತರಕಾರಿ ನಾನು ಮಿಸ್ ಮಾಡಲ್ಲ. ನಮ್ಮ ಮನೆಯವ್ರಿಗೆ ಅದೆಲ್ಲ ಇಷ್ಟನೇ ಆಗಲ್ಲ. ತರಕಾರಿ ಏನಾದರೂ ಈಗ ಕ್ಯಾರೆಟ್ ಬೀನ್ಸ್ ಹಾಕಿ ಸಾರು ಮಾಡಿದ್ರು ಮಾಡ್ತು ಅಂದರೆ ಆ ಕ್ಯಾರೆಟ್ ಬೀನ್ಸ್ನೆಲ್ಲ ಎತ್ತಿ ಪಕ್ಕಕ್ಕೆ ಇಟ್ಟಿರ್ತಾರೆ. ಅವ್ರಿಗೇನಿದ್ರು ಗೊಜ್ಜುಗಳು ಗೊಜ್ಜುಗಳು ಇಷ್ಟ. ಟೊಮೆ ಟೊಮೆಟೊ ಗೊಜ್ಜು ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ, ಬೆಂಡೆಕಾಯಿ ಗೊಜ್ಜು ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ, ಹೀರೆಕಾಯಿ ಗೊಜ್ಜು ಮಾಡಿದ್ರೆ ಅದನ್ನೂ ಇಷ್ಟಪಟ್ಟು ತಿಂತಾರೆ. ಒಟ್ಟಿನಲ್ಲಿ ಗೊಜ್ಜುಗಳು ಮಾಡಿದ್ರೆ ಇಷ್ಟ ಅವ್ರಿಗೆ, ಸಾರುಗಳು ಇಷ್ಟನೇ ಪಡೋದು. ಹಿಂಗೆಲ್ಲ ಆದಿಟ್ಟು ತಿಂದರೆ ಏನು ಪ್ರೋಟೀನ್ ಸಿಗುತ್ತೆ ಅಲ್ವಾ? ನಾನು ಅದನ್ನ ಹೇಳ್ತಾನೆ ಇರ್ತೀನಿ, ಅವ್ರು ಕೇಳೋದೇ ಇಲ್ಲ. ಅಂಥ ಪ್ರೋಟೀನ್ ಬೇಕಾದ್ರೆ ನೀ ನೀನೇ ತಕ, ನೀನೇ ತಿನ್ಕ, ನಿನಗೆ ಇರಲಿ ಜಾಸ್ತಿ ಅಂತ ಹೇಳ್ತಾರೆ.